ಹುಣಸೂರು ತಾಲೂಕು ಕಚೇರಿಯಲ್ಲಿ ನಡೆದ ಮಡಿವಾಳ ಮಾಚಿದೇವರು ಮತ್ತು ಸವಿತಾ ಮಹರ್ಷಿ ಮತ್ತು ಕಾಯಕ ಶರಣರ ಜಯಂತಿಯನ್ನು ಆಚರಿಸಿದ ಸಂದರ್ಭದಲ್ಲಿ ತಹಸೀಲ್ದಾರ್ ಮಂಜುನಾಥ್ ಮತ್ತು ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ಹೊಂಗಯ್ಯನವರು ಮತ್ತು ನರಸಿಂಹನಯ್ಯನವರು ಉಪಸ್ಥಿತರಿದ್ದು ಜಯಂತಿಯನ್ನು ಆಚರಿಸಲಾಯಿತು. ಹಾಗೂ ಹುಣಸೂರು ತಾಲೂಕು ಮಡಿವಾಳರ ಸಂಘದ ಅಧ್ಯಕ್ಷರು ರವಿ ಚಿಲ್ಕುಂದ ಸಹ ಭಾಗವಹಿಸಿದ್ದರು.
ಎಲ್ಲ ದೊಡ್ಡ ದೊಡ್ಡ ಸಮಾಜದವ್ರಿಗೆ ಸಿಗ್ತೇ ಹೊರತು ಸಣ್ಣ ಪುಟ್ಟ ಸಮಾಜಗಳಿಗೆ ಮನೆ ಸಿಗ್ತಲ್ಲ. ದಯವಿಟ್ಟು ಸರ್ಕಾರದಿಂದ ಸಣ್ಣ ಸಣ್ಣ ಸಮಾಜದವರಿಗೆ ಮನೆ ಕೊಡಬೇಕು ಅಂತ ಸರ್ಕಾರದಿಂದ ಕೊಡಿಸ್ಬೇಕಂತೇಳಿ ನಮ್ಮ ರಾಷ್ಟ್ರೀಯ ಸಮಿತಿ ತಹಸೀಲ್ದಾರ್ಗೆ ಮತ್ತು ಯುವ ಸಾಹೇಬರು ರಂಗಯ್ಯ ಸರ್ಗೆ ಎಲ್ಲರಿಗೂ ಈ ಮಾಧ್ಯಮದ ಮುಖಾಂತರ ಸಣ್ಣ ಪುಟ್ಟ ಸಮಾಜಗಳಿಗೆ ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಮೊದಲನೇ ಆದ್ಯತೆ ಕೊಡ್ಬೇಕಂತ ಹೇಳಿ ಈ ಸಂಘದ ಪರವಾಗಿ ಮತ್ತು ಸಮಾಜದ ಪರವಾಗಿ ನಾಡ ರಾಷ್ಟ್ರ ಪ್ರಯತ್ನ ಸಮಿತಿಯ.
ಅಷ್ಟೇ ಅಲ್ಲ, ಬಸವಣ್ಣನನ್ನ ಈ ನಮ್ಮ ಮಡಿವಾಳ ಮಾಚಿದೇವರು ಏನ್ ಹೇಳ್ತಾರೆ ಅಂದ್ರೆ, ಇವ್ರ ಬಗ್ಗೆ ಕಥೆ ಹೇಳ್ಬೇಕಾದ್ರೆ, ಬಿಜ್ಜಳ ರಾಜನಿಗೆ ಬಟ್ಟೆ ಶುದ್ಧ ಮಾಡ್ಕೊಂಡ್ ಬಾ ಅಂತ ಕಳಿಸಿದ್ರೆ ಶಿವಶರಣರ ಬಟ್ಟೆಯನ್ನ ಬಿಟ್ಟು ಬೇರೊಬ್ಬರ ಬಟ್ಟೆಯನ್ನ ನಾನು.
ಆವಾಗ ನಾವು ನಮ್ಮ ಮತದಾನದ ಹಕ್ಕನ್ನು ಕರೆಕ್ಟಾಗಿ ಚಲಾಯಿಸಿದ್ರೆ ಒಗ್ಗಟ್ಟಿನಿಂದ ಆವಾಗ ನಮ್ಮ ಕಡೆ ತಿರುಗಿ ನೋಡ್ತಾರೆ. ಈಗ ನೋಡ್ತಾ ಇಲ್ಲ ಅಂದ್ರೆ ನೋಡಲ್ಲ ಅವ್ರು, ಅವಾಗ ಕೊಟ್ಟಿಲ್ವಾ ಅಂತಾರೆ. ಅವ್ರು ಕೊಡೋ 1,000 2,000ಕ್ಕೆ ನಾವು ಬಲಿ ಆಗ್ತೀವಿ. ಅದರಿಂದ ದಯಮಾಡಿ ಅದ್ರ ಜೊತೆಗೆ ಒಗ್ಗಟ್ಟಿಲ್ಲ ನಮ್ಮಲ್ಲಿ. ಈ ಸಣ್ಣ ಸಣ್ಣ ಸಮಾಜಗಳು ಒಗ್ಗಟ್ಟಿಲ್ಲ. ಅವನೇ ಯಾರೋ ಒಬ್ಬ ಲೀಡರ್ ಆಯ್ತಾನೆ ಅಂದ್ರೆ ಅವನೇ ಅಮ್ಮ ನಾನು ಲೀಡರ್ ಅಂತಾರೆ. ಆ ಒಗ್ಗಟ್ಟು ಯಾವಾಗಿರಲ್ಲ, ಅವ್ರು ಒಗ್ಗಟ್ಟನೆ ಹೊಡೆದು ದೇಶ. ಅದಕ್ಕೋಸ್ಕರ ಈ ನಮ್ಮ ಸತ್ಯಪ್ಪ ಹೇಳ್ದಂಗೆ ನಮ್ಮ ತಹಸೀಲ್ದಾರ್ ಸಾಹೇಬರು, ನಮ್ಮ ಹೊಂಗಯ್ಯ ಸಾಹೇಬರು, ಇವರೆಲ್ಲರೂ ಏನು ಮಾಡ್ಬೇಕಂತಂದ್ರೆ, ಆಶ್ರಯ ಮನೆಗಳೇ ಇಲ್ಲ, ಇನ್ನೂ ಇಷ್ಟೊಂದು ಕಲಿಯುಗದಲ್ಲೂ ನಮಗೆ ಮನೆಗಳಿಲ್ಲ, 21ನೇ ಶತಮಾನದಲ್ಲೂ ಅಂತೆ ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಇಒ ಸಾಹೇಬರು PDOಗಳಿಗೆ ಮತ್ತು ಸಂಬಂಧಪಟ್ಟಂತಹ ಗ್ರಾಮ ಪಂಚಾಯತಿಗಳಿಗೆ ಸುತ್ತೋಲೆ ಹೊರಡಿಸಿ ಈ ಸಣ್ಣ ಸಣ್ಣ ಸಮಾಜಗಳಿಗೆ ಮೊದಲು ಪ್ರಾಧಾನ್ಯತೆ ಕೊಟ್ಟು ಅವ್ರನ್ನ ಆಯ್ಕೆ ಮಾಡಿ ಅವ್ರಿಗೆ ಮನೆ ಇರ್ಬೋದು, ನಿವೇಶನ ಇರ್ಬೋದು, ಪಡಿತರ ಚೀಟಿ ಇರ್ಬೋದು, ಅಥವಾ ನಮ್ಮ ತಹಸೀಲ್ದಾರ್ ಸಾಹೇಬರು ಈ ಸಾಗುವಳಿ ಕೊಡುವಾಗ ಈ ಸಣ್ಣ ಸಣ್ಣ ಸಮಾಜಗಳು ಈ ನಮ್ಮ ಜನರು ಹೇಳಿದ್ರೆ 1 ಎಕರೆ ಭೂಮಿ ಇಲ್ಲ ಸ್ವಾಮಿ, ಭಾಳ ಕಷ್ಟದಲ್ಲಿ ಅವರು ಕುರುಕಸು ಮಾಡಿ ಜೀವನ ಸಾಗಿಸ್ಬೇಕು, ಶಿಕ್ಷಣ ಮಾಡಬೇಕು, ಶಿಕ್ಷಣ ಪಡಿಬೇಕಂದ್ರೆ ಈಗ.
ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಬಸವಣ್ಣನ ನೆನೆವುದೇ ಷೋಡಶೋಪಚಾರ, ಬಸವಣ್ಣನ ನೆನೆವುದೇ ಪರಮತತ್ವ, ಬಸವಣ್ಣ ನೆನೆವುದೇ ಮಹಾನುಭಾವ ಕಲಿದೆ.